ಸೀತಾಫಲ. ಸೀತಾಫಲ ಮೂಲತಃ ವೆಸ್ಟ್ ಇಂಡೀಸ್ ದ್ವೀಪ ಸಮೂಹಗಳ ನಿವಾಸಿ. ಈಗ ಭಾರತದ ಕರ್ನಾಟಕದಲ್ಲಿಯೂ ಕೂಡ ಬೆಳೆಯಲಾಗುತ್ತದೆ. ಶಾಸ್ತ್ರೀಯ ವರ್ಗೀಕರಣ: ಇದು ಅನೋನಾಸಿ ಕುಟುಂಬಕ್ಕೆ ಸೇರಿದ್ದು ಅನೋನಾ ಸ್ಕ್ವಾಮೋಸಾ ಎಂದು ಶಾಸ್ತ್ರೀಯ ಹೆಸರು ಇದೆ. ಆಂಗ್ಲ ಭಾಷೆಯಲ್ಲಿ ಕಸ್ಟರ್ಡ್ ಆಪಲ್ ಎಂದು ಕರೆಯುತ್ತಾರೆ. ಸಸ್ಯದ ಗುಣಲಕ್ಷಣಗಳು: ಇದು ಹೆಚ್ಚು ಕಾಂಡಗಳನ್ನು ಹೊಂದಿದ್ದು ಮೂರರಿಂದ ಎಂಟು ಮೀಟರ್ ಎತ್ತರ ಬೆಳೆಯುವ ಗಿಡ. ಹೆಚ್ಚಾಗಿ ಶುಷ್ಕ ಪ್ರದೇಶದಲ್ಲಿ ಕಂಡುಬರುವುದು. ಹಣ್ಣು ರುಚಿಕರವಾಗಿದ್ದು ಹೃದಯಾಕಾರದಲ್ಲಿ ಇರುತ್ತದೆ. ಹಳದಿ ಅಥವಾ ಹಸಿರು ಬಣ್ಣದಾಗಿರುತ್ತದೆ. ಹಣ್ಣಿನಲ್ಲಿ ಪೌಷ್ಟಿಕಾಂಶಗಳು ಶೇಕಡ ಎಪ್ಪತ್ಮೂರು ಪಾಯಿಂಟ್ ಒಂಬತ್ತರಷ್ಟು ಶರ್ಕರ, ಒಂದು ಪಾಯಿಂಟ್ ಆರರಷ್ಟು ಪ್ರೋಟೀನ್ ಮತ್ತು ಸೊನ್ನೆ ಪಾಯಿಂಟ್ ಮೂರರಷ್ಟು ಕೊಬ್ಬು ಇದೆ. ಜೀವಸತ್ವ ಎ ಕೂಡ ಅಲ್ಪ ಪ್ರಮಾಣದಲ್ಲಿರುತ್ತದೆ. ಉಪಯೋಗಗಳು: ಇದರ ಬೀಜ ಹಾಗೂ ಎಲೆಗಳು ಕೀಟ ನಿರೋಧಕ ಗುಣಗಳನ್ನು ಹೊಂದಿದೆ. ಹಸಿರೆಲೆಗಳಿಂದ ಎಣ್ಣೆ ತಯಾರಿಸುತ್ತಾರೆ. ಔಷಧೀಯ ಗುಣಗಳು: ಸೀತಾಫಲದ ಎಲೆಗಳನ್ನು ನುಣ್ಣಗೆ ಅರೆದು ಕುರುಗಡ್ಡೆಗಳಿಗೆ ಹಚ್ಚಿದರೆ ಆರಿ ಅಥವಾ ಸಣ್ಣದಾಗಿ ಸೋರಿ ಹೋಗುತ್ತದೆ. ಸೀತಾಫಲ ಗಿಡದ ತೊಗಟೆಯ ಕಷಾಯ ಮಾಡಿ ಜೇನು ಸೇರಿಸಿ ಕುಡಿದರೆ ಜ್ವರ, ಕೆಮ್ಮು, ಗೂರಲು ಗುಣವಾಗಿ ನಿತ್ರಾಣ ಕಮ್ಮಿಯಾಗುತ್ತದೆ. ರೋಗಕ್ಕೆ ಅನುಗುಣವಾಗಿ ಕೆಲವು ದಿನಗಳವರೆಗೆ ಸೇವಿಸಬಹುದು. ಸೀತಾಫಲದ ಎಲೆಗಳನ್ನು ಒಣಗಿಸಿ ಕರಕಲಾಗುವಂತೆ ಹುರಿದು ಗಾಯಕ್ಕೆ ಹಾಕಿದರೆ ಗುಣವಾಗುತ್ತದೆ.
Sri Nandi educational trust channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಏಕತೆ ಸಿನಿಮಾ ವೀಕ್ಷಿಸಲು ಚಂದಾದಾರರಾಗಿ. ಇದೇ ರೀತಿ ಬೀಜದ ಉಂಡೆ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಲು ಡೊನೇಟ್ ಮಾಡಿ. ಧನ್ಯವಾದಗಳು.